ಹಾಯ್ ಎಲ್ಲರಿಗೂ. ಇದು ನೋಡಿ, ಇದನ್ನು ಬಿರಿಯಾನಿ ಪೌಡ್ರ್ ಅನ್ಬೋದು, ಪಲಾವ್ ಪೌಡ್ರ್ ಅನ್ಬೋದು, ಮತ್ತು ಟೊಮೊಟೊ ಬಾತ್ಗೆಲ್ಲ, ರೈಸ್ ಬಾತ್ ಪೌಡ್ರ್ ಎಲ್ಲ ಅದಕ್ಕೂ ಯೂಸ್ ಆಗುತ್ತೆ ಇದು. ಬಿರಿಯಾನಿಗೆಲ್ಲ ತುಂಬ ಚೆನ್ನಾಗಿ ಬರುತ್ತೆ ಇದು. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂದರೆ ಧನಿಯಾ, ಜೀರಿಗೆ, ಮೆಣಸು, ಏಲಕ್ಕಿ, ಲವಂಗ, ಸ್ಟಾರ್ ಹೂವು, ಅನಾನಸ್ ಹೂವು, ಅದು ಮತ್ತು ಜಾಪತ್ರೆ, ಜಾಕಾಯಿ, ಓಂಕಾಳು, ಸೋಂಪು, ಈ ಏಲಕ್ಕಿ, ಚಕ್ಕೆ, ಈ ಥರ ತುಂಬ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ. ಮತ್ತು ಜಾಕಾಯಿನೂ ಹಾಕಿದ್ದೀನಿ, ಜಾಪತ್ರೆ ಮತ್ತು ಲವಂಗ, ಮರಾಠಿ ಮೊಗ್ಗು, ಪಲಾವ್ ಎಲೆ, ಈ ಥರ ತುಂಬ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ. ಇದ್ರದ್ದು ಫುಲ್ ವೀಡಿಯೋ ಬಂದು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೋಡಿ. ನನ್ನ ಚಾನಲ್ ವೀಡಿಯೋ ಮಾಡಿ ಹಾಕಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ, ನನ್ನ ವೀಡಿಯೋಸ್ನೆಲ್ಲ ನೋಡಿ. ಇದಂತೂ ಈ ಪೌಡ್ರ್ ಮಾಡಿ ಇಟ್ಕೊಬಿಟ್ರೆ ಹಿಂಗೆ ಅಂದರೆ ತುಂಬ ಈಸಿ ಆಗುತ್ತೆ ಅಡುಗೆ ಮಾಡಬೇಕಿದ್ರೆ. ಇಲ್ಲಾಂದರೆ ಚಕ್ಕೆ, ಲವಂಗ ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡು ಇದು ಮಾಡಿಕೊಂಡು ಇದು ಮಾಡಬೇಕಾಗತ್ತೆ. ಇದು ಏನಿಲ್ಲ, ಸ್ವಲ್ಪ ಪೌಡ್ರ್ ಹಾಕ್ಬಿಟ್ರೆ ಮುಗೀತು. ಪಲಾವ್ಗೆ ಆಗಲಿ, ಬಿರಿಯಾನಿಗೆ ಆಗಲಿ, ಪ್ರತಿಯೊಂದಕ್ಕೂ ಆಗುತ್ತೆ ಇದು. ತುಂಬ ಚೆನ್ನಾಗಿರುತ್ತೆ. ಈ ಬ್ಲ್ಯಾಕ್ದು ಏಲಕ್ಕಿ ಮತ್ತು ಕಾಡ್ದು ಮೆಣಸು, ಕಾಡು ಮೆಣಸು, ಬ್ಲ್ಯಾಕ್ ಏಲಕ್ಕಿ ಮತ್ತು ಇಪ್ಪಲಿ ಅದೆಲ್ಲ ಸಿಕ್ಕಲಿಲ್ಲ ನನಗೆ, ತರಲಿಲ್ಲ ಈ ಸಲ. ತುಂಬ ಚೆನ್ನಾಗಿ ಬರುತ್ತೆ ಈ ಪೌಡ್ರು, ಒಂದು ಸಲ ಟ್ರೈ ಮಾಡಿ ಮನೇಲಿ. ಅದಕ್ಕೆ ಚೆನ್ನಾಗೆಲ್ಲ ಹುರ್ಕೊಂಡು ಪುಡಿ ಮಾಡಿಕೊಂಡು ಒಂದು ಗ್ಲಾಸ್ ಡಬ್ಬಿಗೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಏನಿಲ್ಲ ಅಂದರೂ 1-1.5 ತಿಂಗಳು ಬರುತ್ತೆ. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ ಮನೇಲಿ. ಇದನ್ನು ಮಾಡ್ಕೊಳ್ಳೋಕೆ ನನಗೆ ಹಿಂಗೆ ಒಂದು ನಾನ್ ವೆಜ್ ಹೋಟ್ಲವರೇ ನನಗೆ ಹೇಳಿದ್ದಿದ್ದು. ಇದು ಬರುತ್ತೆ ನೋಡಿ, ಮಿಲ್ಟ್ರಿ ಹೋಟ್ಲು, ಆ ಥರ ನಾನ್ ವೆಜ್ ಹೋಟ್ಲವರು. ಒಂದು ಸಲ ಅವ್ರು ಮಾಡಿದ ಪೌಡ್ರು ನನಗೆ ಕೊಟ್ಟಿದ್ದರು. ಅದು ಟೇಸ್ಟ್ ನೋಡಿದ್ದೆ, ಸ್ಮೆಲ್ ನೋಡಿದ್ದೆ. ಕಸೂರಿ ಮೇಥಿ ಅದೆಲ್ಲ ಸ್ವಲ್ಪ ಜಾಸ್ತಿ ಹಾಕಬೇಕು, ಹಾಕಿದ್ರೆ ಸ್ವಲ್ಪ ಗ್ರೀನ್ ಕಲರ್ ಬರುತ್ತೆ ಅದು. ಅದು ತುಂಬ ಚೆನ್ನಾಗಿರುತ್ತೆ. ನಾನು ಆಗಲೇ ಒಂದು 2-3 ವರ್ಷದಿಂದ ಟ್ರೈ ಮಾಡ್ತಾಯಿದ್ದೀನಿ ಇದನ್ನು.